ರಥಸಪ್ತಮಿ ಹಿನ್ನೆಲೆ ಚಾಮರಾಜನಗರದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಸಾಮೂಹಿಕವಾಗಿ ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನು ಮಾಡಿದರು. ಚಾಮರಾಜನಗರದ ಸೇವಾ ಭಾರತಿ ಶಿಕ್ಷಣ ಸಂಸ್ಥೆಯ ಶಾಲಾ ಆವರಣದಲ್ಲಿ ನೂರಾರು ಯೋಗಪಟುಗಳು ನೂರ ಎಂಟು ಸೂರ್ಯ ನಮಸ್ಕಾರ ಮಾಡಿ ಗಮನ ಸೆಳೆದರು. ಈ ವೇಳೆ ಯೋಗ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಶಿವಕುಮಾರಸ್ವಾಮಿ, ಯೋಗ ಶಿಕ್ಷಕ ಅಜಿತ್, ಸೇವಾ ಭಾರತಿ ಸಂಸ್ಥೆ ಕಾರ್ಯದರ್ಶಿ ವಾಸುದೇವ್ ಸೇರಿದಂತೆ ವಿವಿಧ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.
ಅಸಮಾನ ಬಲಾಯ ನಮಃ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಬಲಗಾಲು. ಅಸಮಾನ ಬಲವುಳ್ಳಂತಹ ಪರಮಾತ್ಮನಿಗೆ ನಮಸ್ಕಾರ. ಓಂ ರಹ ಆರ್ತರಕ್ಷಣಾಯ ನಮಃ. ಓಂ ರಹ ಆರ್ತರಕ್ಷಣಾಯ ನಮಃ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಎಡಗಾಲು. ಶರಣಾಗತಿ ಹೊಂದಿದವರಿಗೆ ರಕ್ಷಕನಾದಂತಹ ಪರಮಾತ್ಮನಿಗೆ ನಮಸ್ಕಾರ. ಓಂ ಹ್ರೈಂ ಆದಿತ್ಯಾಯ ನಮಃ. ಓಂ ಹ್ರೈಂ ಆದಿತ್ಯಾಯ ನಮಃ.
ಒಂದು, ಎರಡು, ಮೂರು, ನಾಲ್ಕು, ಐದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಬಲಗಾಲು. ಕೊನೆಯಿಲ್ಲದವನಿಗೆ ನಮಸ್ಕಾರ. ಎಡಗಾಲು. ಓಂ ಇನಾಯ ನಮಃ. ಓಂ ಇನಾಯ ನಮಃ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಬಲಗಾಲು. ಶತ್ರುನಾಶಕನಿಗೆ ನಮಸ್ಕಾರ. ಓಂ ವಿಶ್ವರೂಪ.
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಓಂ ಹ್ರೈಂ ಅಚ್ಯುತಾಯ ನಮಃ. ಓಂ ಹ್ರೈಂ ಅಚ್ಯುತಾಯ ನಮಃ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಬಲಗಾಲು. ಅಚ್ಯುತನಿಗೆ ನಮಸ್ಕಾರ. ಓಂ ಹ್ರೀಂ ಅಖಿಲಜ್ಞಾ.